ಪಾದ ಪೂಜೆ ಗುರು ಗುರು ಪೂರ್ಣಿಮಾದ ಆ, ನಿಮಿತ್ತವಾಗಿ ಗುರುಗಳಿಗೆ ಪಾದ ಪೂಜೆ. ಆಮೇಲೆ ಯಾರ್ಯಾರು ಗುರುಗಳಿಗೆ ಪುಷ್ಪಾರ್ಪಣೆ ಮಾಡೋರಿದ್ರೆ ಬಂದು ಮಾಡ್ಬೋದು ಗುರು ಪಾದ ಪೂಜೆ ಮುಗಿದ ಮೇಲೆ. ಸಂಗಯ್ಯ ಯರಗಂಬಳಿ ಮಠ ದಂಪತಿಗಳಿಂದ ಹಾಗೂ ಅಲ್ಲಯ್ಯನವ್ರ ಮಠ ದಂಪತಿಗಳಿಂದ ಶ್ರೀಗಳಿಗೆ ಒಂದು ಗೌರವ ಸಮರ್ಪಣೆ, ಗುರುವಿಗೆ ಸ್- ಗೌರವ ಸಮರ್ಪಣೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ
ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಜ್ಞಾನ್ ಪೂರ್ಣಂ ಜಾಗಂ ಜ್ಯೋತಿ.
ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರೆ. ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಿನೆಂಬುದು ಬೇಡರೆ, ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೆ.
ಎಲ್ಲರಿಗೂ ಶರಣಾರ್ಥಿಗಳು. ಗುರುಪೂರ್ಣಿಮೆಯ ಹಾರ್ದಿಕ ಶುಭ ಕಾಮನೆಗಳನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಗುರುಪೂರ್ಣಿಮೆ ಇಡೀ ನಮ್ಮ ಭಾರತ ದೇಶದಲ್ಲಿ ಗುರುವಿಗೆ ತನ್ನದೇ ಆಗಿರುವಂತಹ ಸ್ಥಾನವನ್ನ ಕೊಟ್ಟಿರುವಂತಹದ್ದು ನಮ್ಮ ಧರ್ಮ. ಈ ಧರ್ಮದ ಒಂದು ತಳಹದಿಯಲ್ಲಿ ಯಾವುದೇ ಮನುಷ್ಯ ಇವತ್ತು ಮುಕ್ತಿಯನ್ನ ಕಾಣಬೇಕಾದ್ರೆ ಗುರು ಅನ್ನುವಂಥವನ್ನ ಸೂತ್ರವನ್ನಾಗಿ ಇಟ್ಟುಕೊಂಡು ಅವನ ಮಾರ್ಗದರ್ಶನದಲ್ಲಿ ಇವತ್ತು ಹೋಗಿದ್ದೇ ಆದ್ರೆ ಮನುಷ್ಯ ಮುಕ್ತಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಇದೆ. ಅಂತಹ ಅಪರೂಪದ ಒಂದು ಕಾರ್ಯ, ಒಂದು ಅಪರೂಪವಾಗಿರುವಂತಹ ಸಾಧನೆ, ಅಪರೂಪವಾಗಿರುವಂತಹ ಎಲ್ಲ ಬದುಕನ್ನ ಹಸನಾಗಿಸ್ಲಿಕ್ಕೆ ಗುರು ಅನ್ನುವಂತಹ ಒಂದು ಕಾರಣ ಆಗ್ತಾನೆ. ಆ ಗುರುವಿನ ಸ್ಮರಣೆಯೊಂದಿಗೆ ಇವತ್ತಿನ ದಿನ ಗುರುಪೂರ್ಣಿಮೆಯನ್ನ ಇಡೀ ಭಾರತದಲ್ಲಿ ಹಲವಾರು ಧರ್ಮಗಳಲ್ಲಿ ಇವತ್ತು ತಮ್ಮದೇ ಆಗಿರುವಂತಹ ಗುರುವಿನನ್ನ ಸ್ಮರಿಸುವುದು, ಅದೇ ರೀತಿ ಅವರಿಗೆ ಸತ್ಕರಿಸುವಂತಹ ಕಾರ್ಯಕ್ರಮಗಳು ಇವತ್ತಾಗ್ತಾ ಇದ್ದಾವೆ. ಇಂತಹ ಪುಣ್ಯಮಯವಾಗಿರುವಂತಹ ಗುರು ಪೂರ್ಣಿಮೆಯಲ್ಲಿ ನಮ್ಮ ಬೈಲಹೊಂಗಲದ ಮೂರು ಸಾವಿರ ಮಠದಲ್ಲಿಯೂ ಕೂಡ ಸಕಲ ಸದ್ಭಕ್ತರು, ಅದರ ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು, ಒಟುಗಳು ಎಲ್ಲರೂ ಸೇರಿ ಇವತ್ತು ಆ, ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಗುರುಪಾದ ಪೂಜೆ, ಮಹಾಪ್ರಸಾದ ಎಲ್ಲ ಕಾರ್ಯಕ್ರಮಗಳನ್ನ ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಂಡು ಬಹಳಷ್ಟು ವಿದ್ಯುಕ್ತವಾಗಿ ನೆರವೇರಿಸಿದ್ದಾರೆ. ಅದರ ಜೊತೆಗೆ ಆ ಎಲ್ಲ ನಾಡಿಗೆ ಸಂದೇಶವನ್ನ ಕೊಡುವಂತಹದ್ದು ಏನು ಅಂತ ಹೇಳಿ ಅಂದ್ರೆ, ಸಕಲ ಜೀವರಾಶಿಗಳಿಗೂ ಕೂಡ ಶಾಂತಿ ದೊರಲಿ, ಎಲ್ಲರೂ ಕೂಡ ಸುಖ ಶಾಂತಿಯಿಂದ ಬಾಳಲಿ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಈ ಗುರು ಪೂರ್ಣಿಮೆಯ ದಿವಸ ಎಲ್ಲಾ ಭಕ್ತರಿಗೆ ಹರಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ತಮಗೆಲ್ಲರಿಗೂ ಕೂಡ ಶುಭವಾಗಲಿ. ಶರಣಾರ್ಥಿಗಳು.